ಅಲ್ಲ ಕಣಜ್ಜಿ, ಅವ್ನಿಗೆ ಏನಾಗಿತ್ತಂತ ಹಿಂಗೆಲ್ಲ ಮಾಡ್ಕೋತಾನಲ್ಲ ಅವನು? ಏನು ಒಂದ ಎರಡ? ಹಾ, ಯಾವಾಗ ನೋಡಿದ್ರು ಇದೇ ರಾಮಾಯಣ ಅಲ್ಲ ಅವಂದು. ಹಾ, ಹೋದ್ಸಲ ನೋಡಿದ್ರೆ ಹಂಗಾಯ್ತು, ಈ ಸರಿ ಹಿಂಗೆ ಮಾಡ್ಕೊಂಡು ಕೂತವನಲ್ಲ, ಏನಂತ ಇವಂದು? ಲೇ, ನಿನಗ್ಯಾಕೆ ಅವನ ಮನೆ ವಿಷಯ ಅವ್ರದ್ದು ಏನಾದರೂ ಮಾಡ್ಕೋತಾರೆ, ನಿನಗೇನಾಗಬೇಕು ಅಂತ ಹೇಳು. ಕಟ್ಟೋರ ಅವರು, ತೀರ್ಸೋರ ಅವರು, ಮಾಡೋರ ಅವರು, ನಿನಗೇನಾಗಬೇಕು? ಬಾಯಿ ಮುಚ್ಕೊಂಡು ಇರೋದು ಕಲ್ತ್ಕೊ. ಆಮೇಲೆ ಕಾವೇರಿ ಹಿಂಗೆ ಅಂತಿದ್ಲು ಮಾಡ್ತಿದ್ಲು ಅಂತ ಅವ್ರ ಕಿವಿಗೆ ಬಿದ್ದಿದ್ದತ್ತು ಆಮೇಲೆ. ಅಯ್ಯೋ ಅಜ್ಜಿ, ನಾನೇನಾದ್ರೂ ಇಲ್ದೇ ಹೋದದ್ನೇ ನನಗೆ ಹೇಳಿದ್ರೆ? ಆ ಹೇಳು, ಇರೋದನ್ನೇ ತಾನೇ ಹೇಳ್ತಾ ಇರೋದು. ಏನೇನೋ ಒಬ್ಳೆ ಮಾತಾಡ್ತಿದ್ದೀನಿ, ಎಲ್ಲರೂ ಮಾತಾಡ್ತಾ ತಾನೆ, ನಿನಗೂ ಗೊತ್ತಿರೋದ ತಾನೆ, ಎಲ್ಲರೂ ಒಂದೊಂದು ಮಾತು ಮಾತಾಡ್ತಾವ್ರೆ, ನಾನೇನು ಇಲ್ದೇ ಹೋದದ್ನೇ ಹೇಳದ್ನೆ? ಆ ಹಬ್ಬ ಮಾಡಿದ್ವಾ ಇದ್ವಾ ಅಂತ ಇರಬೇಕಿತ್ತು ತಾನೆ, ಅದು ಬಿಟ್ಬಿಟ್ಟು ಹಿಂಗೆಲ್ಲ ಮಾಡ್ಕೊ ಅಂತ ಅಂತಂದಿದ್ರೆ. ಕಾವೇರಿ, ನಿನಗೆ ಹೇಳೋದು ಅರ್ಥ ಆಗಲ್ಲ. ಅವ್ರ ಮನೆ ಪಾಡು ಅವ್ರದ್ದು. ಈಗಿನ ಕಾಲದಲ್ಲಿ ಯಾರ ಮನೆ ವಿಷಯನೂ ಮಾತಾಡೋಕೆ ಹೋಗ್ಬಾರ್ದು ಮತ್ತೆ. ನಮ್ಮ ಕಾಲದ್ದಂಗಲ್ಲ ಮಗ, ಈಗಿನ ಕಾಲ ಈಗಿನ ಕಾಲನೇ ಬೇರೆ. ಈಗಿನ ಮಕ್ಳುಗಳಿಗೆ ಹೇಳಕ್ಕಾಗತ್ತೆ ಹೇಳು? ಏನಂತಾರಲ್ಲ, ಪುಂಡೈಕ್ರುಗಳದೇ ಜಾಸ್ತಿ ಅವ ಇವಾಗ, ಏನು ಮಾಡೋಕ್ಕಾಗಲ್ಲ. ದೊಡ್ಡೋರು ಸುಮ್ಮನಿದ್ರು ಕೂಡ ಚಿಕ್ಕವರೇನೇ ಕಣ, ಕತ್ತಿ ಕುಡಾರಿ ಅಂತ ಎತ್ಕೊಂಡು ಹೋಯ್ತಾ ಇರ್ತಾರೆ. ಆ ಏನು ಮಾಡೋಕ್ಕಾಗಲ್ಲ ಅಂತ ಕಾಲ ಇದು. ನಮ್ಮ ಕಾಲ ಇತ್ತು, ಹ್ಞೂ ದೊಡ್ಡೋರು ಹೇಳ್ದಂಗೆ ಕೇಳ್ಕೊಂಡು ಮಾಡ್ಕೊಂಡು ಮಟ್ಕೊಂಡು ಹೋಗೋರು. ಈಗಿನ ಕಾಲದವ್ರ ಮಕ್ಕಳು ದೊಡ್ಡವ್ರಿಗೆ ಹಿಂದಿರೋಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಏನು ಹೇಳೋದು ಈಗಿನ ಕಾಲ ಮಕ್ಕಳಿಗೆ? ನೀನು ತಾನೇಳು ಅಚ್ಚುಕಟ್ಟಾಗೆ ಬಾಣ್ತನಕ್ಕೆ ಬಂದಿದ್ದೀವಿ, ಬಾಣ್ತನ ಮುಗಿಸ್ಕೊಂಡು ಹೋಗು. ತಿರ್ಗಾ ಮತ್ತೆ ಯಾವಾಗ ಹೋಗೋದು? ಶಾಸ್ತ್ರ ಮುಗ್ದೈತಲ್ಲಮ್ಮ, ಒಂಬತ್ತು ತಿಂಗಳಿಗೆ ಹೋಗಿ ಬಂದಲ್ಲ. ನೋಡೋಣ, ಇನ್ನು ವರ್ಷ ತುಂಬ ಹೋಗೋಣ ಅನ್ಕೊಂಡಿದ್ದೀನಿ. ಇಲ್ಲ ಮಗಿಗೆ ಬತ್ಕಿತ್ತಡೆ ಮಾಡಿದ್ರೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅಲ್ಲಿವರೆಗೂ ಹೋಗಲ್ಲ. ಅಲ್ಲಿ ಹೋದ್ರೆ ಕೆಲಸ ಕೆಲಸ ಎಲ್ಲ ಮಾಡಬೇಕು. ಈ ಮಗಿನ ಎತ್ಕೊಂಡು ನಾನು ಕೆಲಸ ಮಾಡೋಕ್ಕಾಗತ್ತೆ? ಆಗಲ್ತು, ನಾನು ಹೋಗಲೆ. ಏನೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂತವ್ರೆ, ನೋಡೋಣ. ದೇವಸ್ಥಾನ ಗಿಸ್ಥಾನಕ್ಕೆ ಏನಾದರೂ ಹೋಗಿದಾವೇನೋ, ಮಗಿನ ಎತ್ಕೊಂಡು ಹೋದ್ರೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಷ್ಟೇ, ಇಲ್ಲಾಂದರೆ ಹೊಸ ತುಂಬವರೆಗೂ ಹೋಗಲ್ಲ ಏನಲ್ಲಿಗೆ. ಇನ್ನು ಒಂಬತ್ತು ತಿಂಗಳಿಗೆ ಹೋಗಿ ಬಂದಲ್ಲ, ಎಷ್ಟು ದಿನ ಇದ್ದೆ? ಏ ಅಜ್ಜಿ, ಸೋಮವಾರ ಇಲ್ಲಿಂದ ಹೋದೆ, ಒಂದು ವಾರ ಇದ್ದೆ, ತಿರ್ಗಾ ಸೋಮವಾರನೇ ಬಂದೆ. ಒಂದು ವಾರ ಇದ್ಬಿಟ್ಟು ಬಂದ್ಬಿಟ್ನಲ್ಲ ನಾನು. ಯಾಕ್ರಿ ಹೋಗಲೆ ಅಂತಂದು ಏನು ಕೆಲಸ ಮಾಡ್ಬೇಕಂತಂದು ಮಗನ ನೀನು ಹಾಲು ಕುಡಿಸ್ಬಿಟ್ರೆ ನಿಮ್ಮ ಮತ್ತೆ ನಿಮ್ಮ ಮಗ ನೋಡ್ಕೊಳ್ಳಲ್ಲ, ನೀನು ಕೆಲಸ ಮಾಡ್ಕೊಂಡು ಅಡುಗೆ ಗಿಡಿಗೆ ಮಾಡ್ಕೊಂಡ್ರೆ ಆಗಲ್ತು ಅಂತಂದತ್ತೆ ಹೇಳು. ನಮ್ಮತ್ತೆ ಹಾಂ ಅಯ್ಯೋ ಸುಮ್ಮನೇನೋ ಅಂತಾರಲ್ಲ, ನಮ್ಮನೆ ಸುದ್ದಿ ನಾವೇ ಹೇಳ್ಕೊಂಡ್ರೆ ಬಂಡ್ಗೇಡು ಅಂತ. ನಮ್ಮನೆ ನಮ್ಗೆ ಗೊತ್ತಿರ್ತದೆ ಅಜ್ಜಿ, ಸುಮ್ಮನೆ ಬಿಡಜ್ಜಿ ಆ ವಿಷಯನ ಮತ್ತೆ ವಿಷಯನ ಅಯ್ಯೋ ಏನೋ ಮಾಡ್ಕೋತೀವಿ ತೆಗಿ. ಅಲ್ಲ ಕಣಜ್ಜಿ, ನಾನು ಕೇಳ್ತಾ ಇರೋದು ಏನು ಗೊತ್ತೇ ಅಜ್ಜಿ, ಇವಾಗ ಅವನಿಗೆ ಆ ಥರ ಹಾಕೋರಲ್ಲ ಜೈಲಿಗೆ, ಏನು ಎತ್ತ ಯಾವ ಥರ ಶಿಕ್ಷೆ ಅಂತ. ಲೇ, ಹೇಳೋದು ಅರ್ಥ ಆಗಿದೆ ಹೇಳು ನಿನಗೆ, ಹೇಳು. ಏನಾದರೂ ಮುನ್ಪಾಟಿಗೆ ತಗೊಂಡು ಏನಾದರೂ ಬಡಿಲ್ಲ ನಿನಗೆ? ಹಾಂ, ಏನಾದರೂ ಮಾಡ್ಕೋತಾರೆ, ನಿನಗೇನು ಅಂತ. ದುಡ್ಡವರೇ ಬೇಲ್ ಮೇಲೆ ಗಿಲ್ ಮೇಲೆ ಎಂತ ಮೇಲೆ ಬಿಡಿಸ್ಕೋತಾರೆ, ಏನಾದರೂ ಮಾಡ್ಕೋತಾರೆ, ನಿನಗೇನಾಗಬೇಕು ಅಂತ. ಬುಟ್ಟಾಕ ವಿಚಾರ ಅಂತ ಹೇಳಿದೆ ತಾನೆ, ತಿರ್ಗಾ ಏನು ಕವಂದೆ ತೆಗಿತಾ ಇದೆಯಲ್ಲ ನೀನು? ಹಾಂ, ಕರೀಲೇ ನಿಮ್ಮ ಅವ್ವನ್ನ? ಹೋಗು, ಮಗಿಗೇನೋ ಹಾಲು ಕುಡಿಸೈತನೋ, ಹೋಗಿ ಕುಡ್ಸೋಗು ಮೊದಲು. ಏನು ಮಾಡಿದೆ ತಿನ್ನಕ್ಕೆ?
ಅಜ್ಜಿ ಮಗ ಮಲಗಿತ್ತು ಕಣ, ಅದಕ್ಕೆ ಬಂದೆ ನಾನು ಈಚೆಗೆ ಕಣ. ಮಗ ಎದ್ದಿದ್ರೆ ಅಲ್ಲಿ ನಾನು ಈಚೆ ಬರೋಕ್ಕಾಗತ್ತೆ? ನನ್ನ ನೋಡಿದ್ರೆ ನೆನ್ನೆ ಅಳ್ತಾಳೆ, ನಾನು ಏನಾದ್ರು ಎತ್ಕೊಳ್ಳಿಲ್ಲ ಅಂತ ನೀವೇ ನೋಡ್ತೀರಲ್ಲ. ಯಾಕೆ ಸಬಿನಾ ಆಗಿಂದ ನಾ ಮಾತಾಡೋದನ್ನೇ ನೋಡ್ಕೊಂಡು ಮಕ್ ಮಕ್ಕ ನೋಡ್ಕೊಂಡು ನಿಂತಿದ್ಯಲ್ಲ, ಯಾಕೆ ಮಾತಾಡ್ಲೆ? ಅಯ್ಯೋ ಏನಿಲ್ಲ ಕಣಮ್ಮ, ನೀ ಮಾತಾಡೋದು ಕೇಳಿಸ್ಕೊಂಡು ಸುಮ್ಮನೆ ಹಂಗೆ ನಿಂತ್ಕೊಂಡೆ. ನನಗೂ ಏನು ಕೆಲಸ ಐತೆ ಹೇಳು, ಗಂಡ ಹೆಂಡತಿ ಇಬ್ರು ಅಡುಗೆ ಮಾಡಾಯ್ತು, ಬಂದು ಸುಮ್ಮನೆ ಬೇಜಾರಾಯ್ತಾಯ್ತು ಅಂತ ಈ ಕಡೆ ಆತಾಗೆ. ಕಾವೇರಿ ಹಂಗೆ ಅಂದಿದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ ಅಲ್ವೇನಮ್ಮ? ಯಾವಳ ಮೇಲೆ ನೀವು ರೇಗ್ತಾ ಇದ್ದೀರಿ? ಅಲ್ಲ, ಹೋದ್ಸಲ ನೋಡಿದಾಗ ಏನೋ ಒಂದು ಮೂರು ಲಕ್ಷ ಕೊಟ್ಟೇನೋ ಬಿಡ್ಸ್ಕೊಬಂದಿದ್ರು ಕಾರು ಅದು ಇದು ಎಲ್ಲನೂ ಅಂತಾರೆ. ತಿರ್ಗಾ ಮತ್ತೆ ಹಿಂಗಾದಾಗ ಹೆಂಗಾಗ್ಬೇಕು ಹೇಳು? ಹಾಂ ಏ ಸಬಿನಾ, ಸುಮ್ಮನೆ ಇರೋದೇನೋ ಅಂತಾರಲ್ಲ, ಕಂಡೋರ್ ವಿಷಯ ನಮ್ಮ ಬಾಯಲ್ಲಿ ಆಡೋದು ಏನಕ್ಕೆ ಬೇಕವ? ಆಮೇಲೆ ಹಿಂಗಂದ್ರು ಹಂಗಂದ್ರು ಅಂತ ಇನ್ನೊಬ್ರು ಕೇಳಿಸ್ಕೊಂಡವ್ರು ಹೋಗಿ ಹೇಳ್ತಾರೆ. ಆಮೇಲೆ ಯಾಕೆ ಬಂದು ನಮ್ಮ ನಾವು ನೂರೆಂಟು ಕೇಳ್ಬೇಕು ಅವ್ರ ಕಿಲಿ, ಯಾಕೆ ಬೇಕದಲ್ಲ ಮಾಡು ಆಡ್ದೇನೋ ಅಂತಾರಲ್ಲ, ಮಾಡೋದನ್ನ ಮಾರಾಯ ಅಂತ ಮಾಡ್ದವ್ರು ಮಾಡೋರು ಉಣ್ಕೋತಾರೆ, ಯಾಕೆ ಅಂತ ಹಾಂ ನೋಡ್ಕೋಬೇಕು, ತಪ್ಪಿರ್ಬೇಕು ಅಷ್ಟೇ. ನಮ್ಮ ತಿಕ ನಾವು ತೊಳ್ಕೊಂಡು ಹೋಗ್ಬೇಕಷ್ಟೇ. ಈಗ ಹಂಗೆಲ್ಲ ಆಯ್ತು ಸರಿ, ನಾವೇನಾದರೂ ಕೊಟ್ಟವೆ ಮಾಡವೆ ಬಿಟ್ಟವೆ, ಅವರೇ ಹೆಂಗೋ ಮಾಡ್ಕೋತಾರೆ, ಮಾಡ್ಕೋತಾರೆ, ಬಿಟ್ಕೋತಾರೆ, ದುಡ್ಡು ಉಣಿಸ್ಕೋತಾರೆ, ತೀರ್ಸ್ಕೋತಾರೆ. ನಾವೇನಾದ್ರು ತೀರ್ಸವೆ ಮಾಡವೆ ಮಟ್ಟವೆ ಅಂದಮೇಲೆ ಏನಕ್ಕೆ ನಾವು ಸುಮ್ಮನೆ ನಾವು ಮಾತಾಡ್ಕೊಂಡು ಇದು ಮಾಡ್ಕೊಂಡು ಅಂತ ಅವ್ರವ್ರ ಮನೆ ಪಾಡೇನಾದರೂ ಅವ್ರವ್ರು ಮಾಡ್ಕೋತಾರಷ್ಟೇ, ಸುಮ್ಮನೆ ಇದ್ಬಿಡ್ಬೇಕಷ್ಟೇ ನಾವು. ಲೇ ಕಾವೇರಿ, ಹೋದ್ಸಲ ನೀನು ನೋಡ್ಲಿಲ್ವೇನೋ ಅದೇನೋ ಅಂದ್ಲು ಅಂತ ಅಂದ್ಬಿಟ್ಟು ಸುಬ್ಬಕ್ಕನ್ಗೆನೇನೆ ಅದು ಹೆಂಗೆ ಬೈತಿದ್ಲು ಅಂತ ಅವರವ್ವ. ಹಾಂ, ನನ್ನ ಮಕ್ಕಳು ಹಿಂಗೆಲ್ಲ ಮಾಡಾರಂತೆ ಮಟ್ಟಾರಂತೆ, ಹಿಂಗೆ ದುಡ್ಕೊಂಬಂದನಂತೆ, ಹಂಗೆ ದುಡ್ಕೊಂಬಂದು ಕೊಟ್ಟನಂತೆ, ಮಾಡನಂತೆ ಮಟ್ಟನಂತೆ, ಹಿಂಗಂತಾರಂತೆ ಜನಗಳು, ಹಂಗೆ ಹಿಂಗೆ ಅಂತೆಲ್ಲ ಅಂದಿರ್ಲಿಲ್ವೇ ಅವರವ್ವ? ಅಂದಮೇಲೆ ಏನು ಬೇಕು, ಸುಮ್ಮನೆ ಇರೋದನ್ನ ಕಲ್ತ್ಕೊ. ಹಾಂ, ಈಗ ಎಷ್ಟು ತಿಂಗಳು ಮಗಿಗೆ? ಏ ಇವತ್ತೊಂದು ಅಲ್ವೇ ನಮ್ಮ ತಾರೀಕು, ಕರೆಕ್ಟಾಗಿ ಇವತ್ತಿಗೆ ಹತ್ತು ತಿಂಗಳು ತುಂಬ್ತು ಕಣಮ್ಮ ಮಗಿಗೆ. ಲೇ ಕಾವೇರಿ, ಆಗಲೇ ಹತ್ತು ತಿಂಗಳು ತುಂಬೈತೇನೆ ಮಗಿಗೆ? ನೆನ್ನೆ ಮೊನ್ನೆ ಬಂದಂಗಿದ್ಯಲ್ಲ ನೀನು ಬಾಣ್ತನಕ್ಕೆ, ಆಗಲೇ ಹತ್ತು ತಿಂಗಳು ತುಂಬೈತಲ್ಲ, ಇನ್ನು ಎರಡು ತಿಂಗಳು ವರ್ಷ ಆಗೋಯ್ತದೆ ಮಗಿಗೆ. ಅಯ್ಯೋ ದಿನಗಳು ಉಳ್ತಾ ಇರ್ತದೆ ಬಾ, ಏನು ನಿನ್ ತಂಗಿ ನಿಂತಿರ್ತೀವಿ ಕಣ್ಬಿಟ್ಟು ಬಂದ್ಬಿಟ್ಟಾಗಿಲ್ಲ ದಿನಗಳು. ಅದು ಹೆಣ್ಮಕ್ಳು ಅದೇನೋ ಅಂತಾರಲ್ಲ, ತಿಪ್ಪೆ ಬೆಳ್ದಂಗೆ ಬೆಳಿತಾರೆ ಅಂತ, ಹಂಗೆ ತಿಪ್ಪೆ ಬೆಳ್ದಂಗೆ ಬೆಳ್ಕೊಂಡು ಹೋಯ್ತಾ ಇರ್ತಾರೆ ಹೆಣ್ಮಕ್ಳುಗಳು, ಏನು ಮಾಡೋಕ್ಕಾಗಲ್ಲ. ಆಗಲೇ ಹತ್ತು ತಿಂಗಳು ಅಂತೀಯಲ್ಲ, ಹಾಂ, ಇನ್ನು ಈಗ ಬಂದಂಗದೆ ನೀನು ಬಾಣ್ತನಕ್ಕೆ. ಆಗ್ಲೇ ನೀನು ಎರಡು ತಿಂಗಳು ಇರ್ತೀಯ ಅಷ್ಟೇ, ವರ್ಷಕ್ಕೆ ಹೋಯ್ತೀನಿ ಅಂದ್ರೆ ಇನ್ನೊಂದು ಎರಡು ತಿಂಗಳು ಇರ್ತೀವಿ, ಹೋಯ್ತಾ ಇರ್ತಿ, ಆಮೇಲೆ ಅಪರೂಪ ಆಗೋಯ್ತಿ ಬರೋದು ಹೋಗೋದು ಅಲ್ವೇ? ನಾನು ತೀರ್ಮಾನ ಆಗಿದ್ದವರೆಗೂ ಹೋಗಿಗಲೆ. ಹ್ಞೂ ಏನೇ ಅದು ಮನ್ಸಲ್ಲಿ ಗೊಣಗ್ದಂಗಿತ್ತು? ಏ ಏನಿಲ್ಲ ಕಣ, ಸುಮ್ಮನೆ ಏನೋ ಅನ್ಕೊಂಡೆ ಅಷ್ಟೇ. ಈ ಕಾವೇರಿ ಒಂದು ಲೋಟ ಕಾಫಿ ಮಾಡಿ ತಂದ್ಕೊಡಲಿ. ಏ ನೀನು ಮಾಡೋ ಕಾಫಿ ಚೆನ್ನಾಗಿರ್ತದೆ, ಒಂದು ಲೋಟ ಕಾಫಿ ತಂದ್ಕೊಡು. ನಂಗೂ ಒಂದು ಲೋಟ ಕೊಡವ ಹಂಗೆ? ಸರಿ ಇಲ್ಲೇ ಇರಿ, ಬರ್ತೀನಿ, ನಾಲ್ಕು ದಿನಕ್ಕೂ ತಗೊಬಂದು ಕೊಡ್ತೀನಿ. ಸವಿನಾ ಆಂಟಿ, ನೀವು ಕುಡಿತೀರಲ್ವ ಕಾಫಿನಾ? ನಿಮಗೂ ತಗೊಬಂದು ಕೊಡ್ತೀನಿ. ಏ ನನಗೆ ಬೇಡ ಕಣಮ್ಮ, ನನಗೆ ಶುಗರ್ ಅದೇ, ನಾನು ಕಾಫಿ ಗಿಫಿ ಎಲ್ಲ ಕುಡಿಯಲ್ಲ, ಶುಗರ್ಲೆಸ್. ನೀವಾಗ ಇವಾಗ ನೀನು ಶುಗರ್ಲೆಸ್ ಅದು ಮಾಡಿದ್ರೆ ನನಗೊಂದು ಚಿಕ್ಕ ಲೋಟದಲ್ಲಿ ಶುಗರ್ಲೆಸ್ ಒಂಚೂರು ಸಕ್ಕರೆ ಹಾಕ್ಬೇಡ ಆಯಿತಾ? ತಗೋ ಒಂದು ಸ್ವಲ್ಪ ತಂದ್ಕೊಡು ಚಿಕ್ಕ ಲೋಟದಲ್ಲಿ, ನಾನು ಜಾಸ್ತಿ ಕುಡಿಯೋಕೆ ಹೋಗಲ್ಲ ಈಗ.
ನನಗೂ ಶುಗರ್ ಅದೇ ಗೊತ್ತು ತಾನೇ. ಆಮೇಲೆ ನನಗೂ ಮೂಗಣ್ಗ ಊದಿ ತಂದ್ಕೊಟ್ಬಿಡೋಕು ಅಂತಂತೆ. ಮೊನ್ನೆ ಮಾಡಿದಾಗ ಊದಿ ತಂದ್ಕೊಟ್ಟಿದ್ದಲ್ಲ ಮೂಗಣ್ಗ, ಕುಡಿದೇ ಹೋದಾಗ ಮಾಡ್ಬಿಟ್ಟಲ್ಲ ನೀನು ಆಮೇಲೆ. ಹಾಂ, ಉಯ್ಬೇಡ ಹಂಗೆ. ನನಗೂ ಸವಿನನ್ಗೂ ಬೇರೆ ಸಕ್ಕರೆ ಹಾಕೋದ್ಕಿಂತ ಮುಂಚೆ ಎತ್ತಿಕ್ಕೊಬಿಡು, ಆಮೇಲೆ ಇವರಿಬ್ರಿಗೆ ಸಕ್ಕರೆ ಹಾಕ್ಬಿಟ್ಟು ತಂದ್ಕೊಡು. ಆಮೇಲೆ ಊದ್ಗಿದ್ದು ತಂದ್ಕಿಟ್ಬಿಟ್ಟು ಆಮೇಲೆ ನಿನ್ನ ಮಕ್ಕಳ ಮುಂಚೆ ಬಿಡ್ತೀನಿ ಆಮೇಲೆ. ಥೂ, ಈ ಅಜ್ಜಿ ಒಂಥರ ಕಣಪ್ಪ, ಏನಾದರೂ ಹೇಳೋಕ್ಕಿಲ್ಲ ಮಾಡೋಕ್ಕಿಲ್ಲ, ಮೇಲ್ಮೇಲೆ ಬೀಳ್ತಿದೆ. ಏನಕ್ಕೆ ಏನೋ ಒಂಚೂರು ನಾವು ತಿಳ್ಕೊಳ್ವಾ ಮಕ್ಕಳ ಅಂತ ಏನೋ ನಮಗೂ ಒಂದೊಂಚೂರು ಈಗಿನ ಕಾಲದ ಮಕ್ಕಳು ಅಂದಮೇಲೆ ಕ್ಯೂರಿಯಾಸಿಟಿ ಇರ್ತಾವಲ್ವ ಅಂತ ಕೇಳಿದ್ರೆ ಏನು ಮ್ಯಾಲ್ಮೇಲೆ ಬೀಳ್ತದೆ, ನಿನಗೇನಕ್ಕೆ ನಿನಗೇನಕ್ಕೆ ವಿಷಯ ನೋಡು, ನಿನ್ನ ನೋಡು ನಿನ್ನ ನೋಡು ಅಂತಂತದಪ್ಪ. ನಾನು ನೋಡ್ತೇನೆ ಕಂಡು ನೋಡು, ಏನೋ ಒಂದು ಮಾತಾಡಪ್ಪ, ಕ್ಯೂರಿಯಾಸಿಟಿ ಏನೋ ಒಂದು ಮಾತಾಡೋಣ ಅಂತ ಕೂತಿರ್ತೀವಿ, ಏನು ವಿಷಯ ಹೇಳಿದ್ರೆ ಮಾತಾಡ್ತೀವಪ್ಪ. ಏ ಅವಳು ಕಾವೇರಿ ಕೇಳೋದ್ಲ, ಏನಕ್ಕೆ ಅವಳಿಗೆ ಬೇಕು ಕಂಡೋರ್ ಮನೆ ವಿಷಯ? ಹಾಂ, ಅವಳು ಬಂದವಳೆ ಬಾಣ್ತನಕ್ಕೆ ಅಪ್ಪನ ಮನೆಗೆ ಮುಗಿಸ್ಕೊಂಡು ಹೋಗ್ಬೇಕು, ಇಲ್ಲಿದ್ದು ಏನಕ್ಕೆ ಸುಮ್ಮನೆ ಉಸಾಬರಿ ಅಲ್ವೇ? ಅದಕ್ಕೆ ಹಂಗಂದೆ ಅವಳಿಗೆ. ಅಯ್ಯೋ ಪಾಪ ಬಾ ಪಾಪ, ಅದು ಅವರೊಬ್ಬ ಎಷ್ಟು ಕಷ್ಟಪಡ್ತಾಳೆ, ಅದರಲ್ಲೂ ಅವನು ಆ ಥರ ಮಾಡಿದಾಗ ಪಾಪ ಏನು ಮಾತಾಡೋದು. ಹ್ಞೂ, ಆಗಂಗಾಯಿತು ಮೂರು ಲಕ್ಷ. ಈಗೂ ಕೂಡ ಏನೋ ಒಂದು ಲಕ್ಷ ಕೊಟ್ಟು ಬಿಡಿಸ್ಕೊಬಂದವ್ರಂತೆ. ಏನು ಮಾಡೋದಂತ ಹಿಂಗೆ ಮಾಡ್ಕೊಂಡ್ರೆ ಮಕ್ಕಳು, ಹರಿದ ಮಕ್ಕಳು. ಹಾಂ ಬಾ, ಅಯ್ಯೋ ಬಾ, ಈಗಿನ ಮಕ್ಕಳಿಗೆ ಬಾಯಿ ಕೊಡೋಕ್ಕಾಗತ್ತೆ, ನಮಗೆ ಬಾಯಿ ಮುಚ್ಚಿಸ್ತಾವ ಕಣ ಈಗಿನ ಮಕ್ಕಳುಗಳು ಕಣ. ತಗೆ ಏನು ಹೇಳಿ ಏನು ಬಂತು ಅಂತ ಏನೂ ಹೇಳೋಕ್ಕಾಗಲ್ಲ. ಆ ರವ್ವನೂ ಕೂಡ ಅಷ್ಟು ಬುದ್ಧಿ ಮಾತುಗಳೆಲ್ಲ ಹೇಳ್ತಾಳೆ, ಆಣೆ ಪಾಣೆ ಎಲ್ಲನೂ ಮಾಡಿಸ್ಕೋತಾಳೆ. ದೇವ್ರು ಮಾಡೋದ್ಲು ಮಟ್ಟೋದ್ಲು ಮಕ ಸರಿ ಹೋಯ್ತಾನೆ ಮಾಡ್ತಾರೆ ಅಂತ, ಅದಕ್ಕೂ ಸರಿ ಹೋಗ್ಲಿಲ್ಲ. ಏನು ಮಾಡೋದಂತ? ಹಾಂ, ಏನು ಮಾಡೋಕ್ಕಾಗಲ್ಲ. ಇನ್ನು ಅದೇ ಒಂದು ಹಿಂಗೆ ಮಾಡ್ಕೊಂಡು ಹೋದ್ರೆ ಹಂಗೇನೆ ಇಲ್ಲ. ಯಾರದು ಹಂಗೆ ಕೆಮ್ತವ್ರಲ್ಲ ಅಂತ? ಹಾಂ, ಹೇಗೆ ಕಾವೇರಿ ಅಪ್ಪಂಗೆ ಏನಾದರೂ ಹುಷಾರಿಲ್ವೇ ಅಂತ ಕೆಮ್ತವ್ರಲ್ಲ? ಹಾಂ, ಏ ಇಲ್ಲ, ಚೆನ್ನಾಗದೆ. ಅದೇನೋ ಮೊನ್ನೆ ತೋಟಕ್ಕೇನೋ ಔಷಧಿ ಹೊಡೆದ್ರಂತಂತಲ್ಲ, ಅದ್ರದ್ದೇನೋ ಘಾಟೇನೋ ಇದಾಗ್ಬಿಟ್ಟು ಒಂಚೂರು ಕೆಮ್ಮಲು ಬಂದ್ಬಿಟ್ಟದಂತೆ ಆ ಮೊಟ್ಟೆ ಇಲ್ದಿರೋ ಅಣ್ಣಂಗೆ. ಅವತ್ತಿಂದನೂ ಹಂಗೆ ಕೆಮ್ತಿತ್ತು, ಅವತ್ತು ಔಷಧಿ ತಗೊಂಡೋಯ್ತಾಯ್ತು. ಆ ಕೇಳಿದೆ ಹಂಗಂತೂ ಒಟ್ನಲ್ಲಿ ಆಗ್ಲೂ ಈಗಲೂ ಒಂಚೂರು ಕೆಮ್ಮು ಕಮ್ಮಿ ಆಗದೆ. ಸಣ್ಣಕ್ಲಣ ಬೇರೆ ಪಾಪ, ಇಪ್ಪೇ ಪಾಟಿ ಅದೇ, ಏನು ಮಾಡ್ತದ ಏನೋ. ಅಯ್ಯೋ ಬಾ, ಅವನೂ ಕೂಡ ಕಾಲ ಮುಟ್ಟಿನ ಗೇಯ್ಕೊಂಡೇ ಬಂದಿರೋನು ಕಣ. ಅವನಿಗೆ ಈ ಥರ ಅಂತಂದಿರು ಮೋಸ ಮಾಡಬಾರ್ದಿತ್ತು, ತಂದಿರು ಮೋಸ ಮಾಡಬಾರ್ದಿತ್ತು. ಎಲ್ಲ ಕಡೆನೂ ಹಂಗೇನೆ ಬಾ. ಈಗಿನ ಕಾಲದವು ನಮ್ಮ ಕಾಲದಲ್ಲಿ ಹೆಂಗೆ ನಿಯತ್ತಿಂದ ನಡೀತಾ ಇದ್ರು, ಈಗಿನ ಕಾಲದಲ್ಲಿ ನಡೆದರೆ ಅದೇನೋ ಅಂತಾರಲ್ಲ, ಹುಟ್ಬೇಕಾದ್ರಷ್ಟೇ ಅಂತಂದಿರು, ಹುಟ್ಟಿ ಬೆಳಿಬೇಕಾದ್ರಷ್ಟೇ ಅಂತಂದಿರು, ಆಮೇಲೆ ಅದೇನೋ ದಾಯಾದಿಗಳು ಅಂದಂಗೆ ಅಷ್ಟೇ, ಹುಟ್ಟಿ ಬೆಳಿಬೇಕಾದ್ರೆ ಅಷ್ಟೇನೆ ಅಣ್ಣ ತಮ್ಮ ಅಕ್ಕ ತಂಗಿ ಈ ಥರ ಬಾಂಧವ್ಯಗಳಿಗೆ ಬೆಲೆ. ಆಮೇಲೆ ಯಾವುದೂ ಇಲ್ಲ, ಅವ್ರಾಯ್ತು ಅವ್ರು ಇದಾಯ್ತು ಅಂತ ಅಷ್ಟೇ ಮೋಸದಿಂದನೇ ಕೂಡಿರೋದು ಈಗಿನ ಕಾಲದ ಪ್ರಪಂಚ. ಏನೋ ಈಗಿನ ಕಾಲನೇ ಸರಿಲ್ಲ ತಾಯಿ. ತಗೊಳಜ್ಜಿ, ನೋಡಜ್ಜಿ, ಕಾಫಿ ಹೆಂಗೈತೆ ಅಂತ ಹೇಳಜ್ಜಿ. ನಾನು ಇವತ್ತು ಸಕ್ಕರೆ ಹಾಕ್ಲಿಲ್ಲ ನಿನಗೆ, ಆಮೇಲೆ ಹಾಕಿದ್ನಿ ಅಂತ ಹೇಳ್ಬೇಡ ನೀನು, ಸುಳ್ಪಳ್ಳಲ್ಲ ನಾನು ಕುಡಿದ್ಬಿಟ್ಟು ಹೇಳೋ ಹೆಂಗದೆ ಅಂತ.
ನಿಂದೊಳ್ಳೆ ಸರಿ ಐತಲ್ಲ, ನಿನ್ನ ಮೇಲೆ ಏನಕ್ಕೆ ನಾನು ಸುಳ್ಳು ಹೇಳಿ? ಆ ಹಾಕಿದ್ರೆ ಹಾಕಿದಿ ಮಗ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅಂತೀನಿ. ಆ ಈ ವಿಷಯದಲ್ಲಿ ಏನಾದ್ರು ಸುಳ್ಳು ಹೇಳ್ಕೊಂಡು ನಿನ್ನ ಮೇಲೆ ಏನಾದ್ರು ಜಿದ್ ಸಾಧಿಸ್ಬೇಕೇನೆ ನಾನು? ಅಯ್ಯೋ ನಡ್- ಅಲ್ಲ, ನಾನು ನೋಡ್ತಿದ್ದೆ ನೀವಿಬ್ರು ಯಾಕೆ ಯಾವಾಗಲೂ ಒಂಥರ ಹಾವು ಮುಂಗುಸಿ ಥರ ಇರ್ತೀರಲ್ಲ ನೀವಿಬ್ರು ಅನ್ನೋದೇ ನನ್ಗೆ ಗೊತ್ತಾಗಲ್ತು. ಆ ಆಯ್ತು, ನಿನ್ನೆ ಈಗ ನೋಡ್ದೆ ನಾನೇನೋ ಕೇಳಿದ್ಕೆ ಹೆಂಗ್ ಉಲ್ಟಂ ಪಲ್ಟ ಮಾತಾಡಿದ್ರು ಅಂತ. ಹಂಗೆ ಏನೋ ಒಂದು ಕೇಳ್ತಾಳೆ ತಡಿ ಹೇಳೋಣ ನೆಟ್ವಾಗೆ ಅಂತ ಅನ್ನಲ್ತು. ಏ ನಾನು ಏನಾದ್ರು ಕೇಳಿದ್ರೆ ಅದಕ್ಕೆ ಏನಾದ್ರೂ ಒಂದು ಹೇಳ್ತಿದ್ದೆ ನಂಗೆ. ಅದಕ್ಕೆ ಅಜ್ಜಿ ಇದು ಮಾಡೋದು ನಾನು. ಹಾ, ಇವರಿಬ್ರು ನೋಡೋರ್ ಮುಂದ್ಗಡೆ ಅಷ್ಟೇ ಆ ಮುಂಗಿಸಿ ಥರ ಚೆನ್ನಾಗೇ ಇರ್ತಾರೆ ಹಿಂದೆ. ನೋಡಿ ವೀಕ್ಷಕರೇ, ದಯಮಾಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಿದ್ದೀನಿ. ಪ್ಲೀಸ್ ದಯಮಾಡಿ ಆದಷ್ಟು ಬೇಗ ಐವತ್ತು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಣ, ಯಾಕಂದರೆ ಲೈವ್ ಬರ್ಬೋದು. ಸೊ ಲೈವಲ್ಲಿ ನಾವೆಲ್ಲರೂ ಮಾತಾಡ್ಬೋದು ಅನ್ನೋ ಉದ್ದೇಶದಿಂದ ಕೇಳ್ತಿದ್ದೀನಿ. ಆದಷ್ಟು ಬೇಗ ಐವತ್ತು ಜನ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿ ಲೈವ್ ಬರ್ತೀನಿ ಡೈಲಿನೂ ಕೂಡ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಅಂದರೆ ವೀಡಿಯೋಸ್ಗಳನ್ನ ಮಾಡಿ ಹಾಕಬೇಕು ಅನ್ನೋ ಆಸೆ ನನಗೆ ತುಂಬಾ ಇದೆ. ಬಟ್ ನನಗೆ ಟೈಮು ಸಿಗದೇ ಇರೋ ಕಾರಣದಿಂದ ನಾನು ವೀಡಿಯೋಸ್ಗಳನ್ನ ಮಾಡೋದಕ್ಕಾಗ್ತಿಲ್ಲ ಸರಿಯಾಗಿ. ನಾನು ಟೈಮ್ ಸಿಕ್ಕರೆ ನಾನು ಡೈಲಿ ಎರಡು ವೀಡಿಯೋಸ್ಗಳನ್ನ ಹಾಕಿ ಇನ್ನೂ ಒಳ್ಳೆ ರೀತಿ ವೀಡಿಯೋಸ್ಗಳನ್ನ ನಾನು ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ದಯಮಾಡಿ ಸಪೋರ್ಟ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ನನಗೀಗ ಹತ್ತು ತಿಂಗಳದು ಮಗು ಇರೋ ಕಾರಣ ಅವಳನ್ನು ನೋಡಿಕೊಂಡು ನಾನು ವೀಡಿಯೋಸ್ನ ಮಾಡ್ತಿದ್ದೀನಿ. ದಯಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.